ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಯಾವ್ಯಾವ ಒಂದು ಆಹಾರಗಳನ್ನು ತಗೊತೀನಿ, ನನ್ನ ಡಯಟ್ ರೆಸಿಪಿಗಳನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಿರೋರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಾನು ಬೆಳಿಗ್ಗೆ ಮುಂಚೆ ನೋಡಿ ಬೆಳಗ್ಗೆ ಬಿಸಿನೀರು ಕುಡ್ದಿದ್ದೆ ಒಂದು ಲೋಟ ಆಗೋಷ್ಟು. ಅದಾದಮೇಲೆ ಅದಾಗೆ ಅರ್ಧ ಮುಕ್ಕಾಲು ಗಂಟೆಗೆ ನಾನು ಈ ರೀತಿ ತರಕಾರಿಗಳ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಈ ಜ್ಯೂಸ್ಗೆ ನಾನು ಬರೀ ತರಕಾರಿನ ಬಳಸ್ಕೊತಾ ಇದ್ದೀನಿ, ಯಾವುದೇ ರೀತಿ ಹಣ್ಣನ್ನು ಕೂಡ ನಾನು ಬಳಸ್ಕೊತಾ ಇಲ್ಲ. ದಾಳಿಂಬೆ ಇರಲಿಲ್ಲ, ಹಂಗಾಗಿ ಇದ್ದರೆ ಆಪಲ್ ಇದ್ದಿದ್ರೆ ಹಾಕ್ಕೋಬೋದಿತ್ತು. ಆಪಲ್ ಕೂಡ ನಾನು ತೊಗೊಬಂದಿರಲಿಲ್ಲ. ಹಂಗಾಗಿ ನಾನು ಸೌತೆಕಾಯಿ, ಕ್ಯಾರೆಟು ಮತ್ತು ಬೀಟ್ರೂಟು ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಕೊಂಡು ಸೋಸ್ಕೊತೀನಿ. ಭಾಳ ಒಳ್ಳೆ ಜ್ಯೂಸ್ ಇದು. ಇದನ್ನು ಕುಡಿಯೋದ್ರಿಂದ ತಲೆ ಕೂದಲು ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ, ನಮ್ಮ ಸ್ಕಿನ್ಗಂತೂ ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ಇತ್ತೀಚೆಗಷ್ಟೇ ಎ ಬಿ ಸಿ ಜ್ಯೂಸ್ ಅಂತ ತುಂಬ ಟ್ರೆಂಡಲ್ಲಿದೆ, ಡಾಕ್ಟರ್ ಕೂಡ ಅದನ್ನೇ ಹೇಳ್ತಾರೆ ನಮಗೆ. ಆದರೆ ಆ್ಯಪಲ್ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ಆ್ಯಪಲ್ನ ಸ್ಕಿಪ್ ಮಾಡಿದ್ದೀನಿ. ನನಗೆ ಸಿಹಿ ಏನು ಬೇಕು ಅಂತ ಅನ್ನಿಸ್ಲಿಲ್ಲ ಬೆಳಗ್ಗೆ ಮುಂಚೆನೇ. ನಿಮ್ಗೆ ಬೇಕಂದರೆ ಜೇನುತುಪ್ಪನಾದರೂ ಸೇರಿಸ್ಕೋಬೋದು, ಕಲ್ ಸಕ್ಕರೆನಾದರೂ ಸೇರಿಸ್ಕೋಬೋದು. ದಯವಿಟ್ಟು ಸಕ್ಕರೆ ಮಾತ್ರ ಆ್ಯಡ್ ಮಾಡಬೇಡಿ. ಇದೇ ರೀತಿ ಶೋಧಿಸ್ಕೊಂಡು ಕುಡಿಯೋದ್ರಿಂದ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ರೀತಿ ಇದಕ್ಕೆ ಸಕ್ಕರೆ, ಸಿಹಿ ಪದಾರ್ಥ ಏನನ್ನೂ ಹಾಕಿಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿ ಬಂದಿತ್ತು ಕೂಡ. ನಾನು ಒಲೆ ಮುಂದೆ ನಿಂತು ಕೆಲಸ ಮಾಡೋದ್ರಿಂದ ಬಹಳ ಉಷ್ಣ ಜಾಸ್ತಿ ಆಗುತ್ತೆ ನನಗೆ, ಅದಕ್ಕೋಸ್ಕರ ನಾನು ಈ ರೀತಿ ಜ್ಯೂಸ್ಗಳನ್ನೆಲ್ಲ ತೊಗೊತಾ ಇದ್ದೀನಿ. ಮತ್ತು ನಾನು ಎರಡು ಗಂಟೆ ಆದಮೇಲೆ ಎರಡು ಗಂಟೆಗಳ ಕಾಲ ನಾನು ಏನೂ ತಿನ್ನಲ್ಲ. ಅದಾದಮೇಲೆ ನೋಡಿ, ಇದು ಕೂಡ ಆರೋಗ್ಯಕರವಾದಂಥ ಬೆಳಗಿನ ಬ್ರೇಕ್ಫಾಸ್ಟ್ ಇದು. ರಾಗಿ ಇಡ್ಲಿ ಮಾಡ್ತಾಯಿದ್ದೀನಿ. ನಿನ್ನೆ ರಾಗಿನ ನೆನೆಸಿ ರುಬ್ಬಿಟ್ಟಿದ್ದೆ. ನಾವು ಸೇಮ್ ಅಕ್ಕಿ ಇಡ್ಲಿನ ಹೇಗೆ ಮಾಡ್ತೀವಿ ಅದೇ ರೀತಿಯೇ ನಾನು ನೆನೆಸಿ ಇಡ್ತೀನಿ ರಾಗಿನ. ಎಂಟು ಗಂಟೆಗಳ ಕಾಲ ನೆನೆಸಿ ಅದನ್ನು ರುಬ್ಬಿ ಇಡ್ತೀನಿ. ನಾನು ರಾಗಿ ಇಡ್ಲಿ ಮತ್ತು ರಾಗಿ ದೋಸೆ ರೆಸಿಪಿನೆಲ್ಲ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೀನಿ. ಒಂದು ಸಲ ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ಔಟ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ. ಬಹಳ ಒಳ್ಳೆ ಹೆಲ್ತಿ ರೆಸಿಪಿಗಳನ್ನು ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ರಾಗಿ ಇಡ್ಲಿ ಗಟ್ಟಿಯಾಗಿತ್ತು ಸ್ವಲ್ಪ ಹಿಟ್ಟು, ಹಂಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡೆ. ನಾನು ಪ್ಲೈನಾಗೇನು ರಾಗಿ ಇಡ್ಲಿ ಮಾಡ್ಕೊಳ್ಳೋದು ಅಂತ ಇದಕ್ಕೆ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಬೇಕಂದರೆ ನೀವು ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೋದು, ನನಗಷ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾನು ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸೇಮ್ ಇಡ್ಲಿ ಯಾವ ರೀತಿ ಮಾಡ್ತೀವಿ ನಾವು ಅದೇ ರೀತಿ ಇಡ್ಲಿನ ಮಾಡ್ಕೊತೀನಿ ನಾನು. ಚೆನ್ನಾಗಿ ಬೇಯಿಸ್ಕೊತೀನಿ. ಇವಾಗ ಈ ಇಡ್ಲಿ ಬೇಯೋದಕ್ಕೆ ಹದಿನಾಲ್ಕು ನಿಮಿಷ ಟೈಮ್ ತಗೊಳುತ್ತೆ, ರಾಗಿ ಅಲ್ವಾ, ಅದಕ್ಕೋಸ್ಕರ. ನಮಗೆ ಮಾಮೂಲಿ ಇಡ್ಲಿ, ಅಕ್ಕಿ ಇಡ್ಲಿ, ರವೆ ಇಡ್ಲಿ ಎಲ್ಲ ಹತ್ತು ನಿಮಿಷ ಬೇಕು. ಇದು ಹತ್ತರಿಂದ ಹದಿನಾಲ್ಕು ನಿಮಿಷ, ಹದಿನೈದು ನಿಮಿಷ ಬೇಕಾಗುತ್ತೆ. ಚೆನ್ನಾಗಿ ಬೇಯಬೇಕು ರಾಗಿ, ಅದಕ್ಕೋಸ್ಕರ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ಪಾಂಜಿ ಇಡ್ಲಿ ಬಂದಿತ್ತು, ಮಾತ್ರ ಬಹಳ ಚೆನ್ನಾಗಿತ್ತು. ಇದಕ್ಕೆ ನಾನು ಬರೀ ಪ್ಲೈನ್ ಕಡಲೆ ಚಟ್ನಿನ ಮಾಡಿದ್ದೀನಿ, ಯಾವುದೇ ರೀತಿ ತೆಂಗಿನಕಾಯಿನೂ ಕೂಡ ಬಳಸಿಲ್ಲ. ಚಟ್ನಿ ಮಾತ್ರ ತುಂಬ ಖಾರ ಖಾರವಾಗಿ ಚೆನ್ನಾಗಿತ್ತು. ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಕಮ್ಮಿ ಹಾಕಿದ್ರಿಂದ ಇದು ಸ್ವಲ್ಪ ಕಲರ್ ವೈಟ್ ಕಾಣಿಸ್ತಾ ಇತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅದ್ರ ಜೊತೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಅಕ್ರೋಟ್, ಬಾದಾಮ್ ಮತ್ತು ಸ್ವಲ್ಪ ಒಣದ್ರಾಕ್ಷಿನ ನೆನೆಸಿಟ್ಕೊಂಡಿದ್ದೀನಿ. ಇದು ನನ್ನ ಬ್ರೇಕ್ಫಾಸ್ಟ್ ಈ ರೀತಿ ಇರುತ್ತೆ. ನಾನು ದಿನನಿತ್ಯ ಒಂದಲ್ಲ ಒಂದು ರೀತಿಲಿ ರಾಗಿನ ಬಳಸ್ತಾ ಇದ್ದೀನಿ. ಈಗ ಮಧ್ಯಾಹ್ನದಲ್ಲಿ ನನ್ನ ಲಂಚ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆನ ಹಾಕ್ತಾಯಿದ್ದೀನಿ. ತೊಂಡೆಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಊರಿಂದ ತೊಂಡೆಕಾಯಿ ತಂದಿದ್ರು, ಹಂಗಾಗಿ ಅದನ್ನು ತೊಂಡೆಕಾಯಿನ ಪಲ್ಯ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ಸ್ನೇಹಿತರೆ, ನನಗೆ ಮಧ್ಯಾಹ್ನದೊತ್ತು ಯಾರೂ ಇರಲ್ಲ, ನನ್ನ ಜೊತೆ ಕೂತು ಲಂಚ್ನ ಊಟ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಹಂಗಾಗಿ ನನಗೆ ಎಷ್ಟು ಬೇಕೋ ಅಷ್ಟೇ ನಾನು ಮಧ್ಯಾಹ್ನದೊತ್ತು ಅಡುಗೆ ಮಾಡ್ಕೊಳ್ಳೋದು. ಬೆಳಗ್ಗೆ ಮತ್ತು ಸಂಜೆ ನಾನು ಏನು ಆರ್ಡ್ರ್ ಇರುತ್ತೆ ಅದ್ರ ಜೊತೆ ನಾನು ಮಾಡಿಬಿಡ್ತೀನಿ. ಆದರೆ ಮಧ್ಯಾಹ್ನದೊತ್ತು ನನಗೆ ಅಂತ ಸಪ್ರೇಟ್ ಅಡುಗೆ ಮಾಡಿಕೊಳ್ಳೇಬೇಕು ಇನ್ನು ಮುಂದೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ತೊಂಡೆಕಾಯಿನ ಉದ್ದುದ್ದವಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಒಂದು ಮೂರು ನಿಮಿಷ ಬೇಯಿಸ್ಕೊತೀನಿ. ಜಾಸ್ತಿ ಬೇಯೋವಂಥ ಅವಶ್ಯಕತೆ ಇಲ್ಲ, ಎಳೆ ತೊಂಡೆಕಾಯಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಬೇಗ. ಈಗ ಇಲ್ಲಿ ನಾನೊಂದು ಪುಟ್ಟ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗೋಷ್ಟು ನೋಡಿ, ಈ ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಓಟ್ಸನ್ನು ಹಾಕ್ಕೊತಾ ಇದ್ದೀನಿ. ಓಟ್ಸ್ ತುಂಬ ಇತ್ತು ನನ್ನ ಹತ್ರ, ಅದಕ್ಕೋಸ್ಕರ ನಾನು ಅದ್ರ ಚಪಾತಿ ಮಾಡ್ಕೊಳ್ಳೋಣ ಅಂತ ಇದನ್ನು ನೈಸಾಗಿ ಪುಡಿ ಮಾಡ್ಕೊಬರ್ತೀನಿ. ನೋಡಿ, ನೈಸಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಪುಡಿ ಮಾಡ್ಕೊಬಂದಿದ್ದೀನಿ. ಇದನ್ನು ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇದು ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾಲ್ಕರಿಂದ ಐದು ಗಂಟೆವರೆಗೂ ನನಗೆ ಹೊಟ್ಟೆ ಹಸಿವೆ ಆಗಲ್ಲ. ಪುಟ್ ಪುಟ್ಟು ಚಪಾತಿ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ನಾನು ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ರುಚಿ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಏನಾದರೂ ತರಕಾರಿ ಬೇಕು ಅಂತ ಕ್ಯಾರೆಟು ಮತ್ತು ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊತೀನಿ. ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಈಗ ನಾನು ಈ ಹಿಟ್ಟನ್ನು ಕಲಸಿದ್ದಾಯಿತು ನೋಡಿ. ಈಗ ಇದು ಸೈಡಲ್ಲಿರಲಿ, ಪಲ್ಯ ಆಯಿತಾ ನೋಡ್ಕೊತೀನಿ.
ಪೂರ ಕಮ್ಮಿ ಉರಿನಲ್ಲಿ ಇಟ್ಟಿದ್ದೆ, ಚೆನ್ನಾಗಿ ಬೇಯ್ಕೊಂಡಿದೆ ಪಲ್ಯ. ತುಂಬ ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ತೊಂಡೆಕಾಯಿ ಬೇಗ ಬೇಯ್ಕೊಳ್ಳುತ್ತೆ. ಸ್ವಲ್ಪ ತೆಂಗಿನ ತುರಿನ ಹಾಕಿ ಮಿಕ್ಸ್ ಮಾಡಿ ಈಗ ಇದನ್ನು ಎತ್ತಿಟ್ಕೊತೀನಿ ನಾನು. ಪಲ್ಯ ರೆಡಿ ಆಯಿತು. ನನಗಿಷ್ಟೇ ಸಿಂಪಲ್ಲಾಗಿ ಊಟ ಇರಬೇಕು. ಈಗ ನಾನು ಕಲಸಿಟ್ಟಿದ್ದಂಥ ಹಿಟ್ಟು ಚೆನ್ನಾಗಿ ಹದವಾಗಿ ನೆಂದಿತ್ತು. ನಾನು ಎರಡೇ ಎರಡು ಪುಟ್ಟ ಚಪಾತಿಗಳನ್ನು ಮಾಡ್ಕೊತೀನಿ, ಜಾಸ್ತಿ ದೊಡ್ಡ ಚಪಾತಿನೂ ಬೇಡ. ನಾನು ಮಧ್ಯಾಹ್ನದೊತ್ತು ಈ ರೀತಿ ಊಟನ ಶುರು ಮಾಡಿದ್ದೀನಿ ಇತ್ತೀಚೆಗೆ. ಅದು ಡಾಕ್ಟ್ರು ಹೇಳಿದಂಥ ರೀತಿಲಿ ನಾನು ಡಯಟನ್ನು ಮಾಡ್ತಾಯಿದ್ದೀನಿ. ಮುಂಚೆ ಅಂದರೆ ಮುಂಚೆ ಒಬ್ಬರು ಬೇರೆ ಡಾಕ್ಟ್ರು ಬರ್ದುಕೊಟ್ಟಿದ್ರು, ಆದರೆ ನಾನು ಕೆಲವೊಮ್ಮೆ ಅದನ್ನು ಫಾಲೋ ಮಾಡ್ತಿದ್ದೆ, ಕೆಲವೊಮ್ಮೆ ಅದನ್ನು ಫಾಲೋ ಮಾಡ್ತಿರ್ಲಿಲ್ಲ. ಹಂಗಾಗಿ ವೆಯ್ಟ್ ಗೇನ್ ಕೂಡ ಆಗಿದ್ದೀನಿ. ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಜಾಸ್ತಿ ಬರ್ತಾಯಿದೆ, ಅದಕ್ಕೋಸ್ಕರ ಚೆನ್ನಾಗಿ ಎರಡು ಸೈಡು ಬೇಯಲಿ. ಎಣ್ಣೆ ಮಾತ್ರ ಒಂದು ಹನಿನೂ ಹಾಕಲ್ಲ ನಾನು, ಯಾಕೆಂದರೆ ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಅದರಲ್ಲೇ ನಮಗೆ ಜಿಡ್ಡಿನ ಅಂಶ ಸಿಗುತ್ತೆ. ಹಂಗಾಗಿ ಡಾಕ್ಟ್ರು ಕೂಡ ಅದನ್ನೇ ಹೇಳ್ತಾರೆ, ಫುಡ್ಡಲ್ಲಿ ಎಣ್ಣೆ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ಇನ್ನೊಂದು ಚಪಾತಿನೂ ಬೇಯಿಸ್ಕೊತೀನಿ. ಪುಟ್ ಪುಟ್ಟದಾದಂಥ ಚಪಾತಿನೇ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಬೂಂದಿ ರಾಯ್ತ ಮಾಡ್ಕೊಂಡಿದ್ದೀನಿ, ಒಂದು ಕಪ್ಪಾಗೋಷ್ಟು. ಒಂದು ಮೊಟ್ಟೆ ತೊಗೊಂಡಿದ್ದೀನಿ, ಸ್ವಲ್ಪ ಸ್ಯಾಲೆಡ್ ಇದೆ, ಮತ್ತು ತೊಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ ಅಂತೂ ಬೇಕೇ ಬೇಕು ಕಣ್ರಿ ಮಧ್ಯಾಹ್ನದೊತ್ತು. ಎರಡು ಸಣ್ಣ ಗಾತ್ರದ ಚಪಾತಿ, ಸಣ್ಣ ಸೈಜಲ್ಲಿ ಚಪಾತಿ ಮಾಡ್ಕೊಂಡಿದ್ದೀನಿ. ಭಾಳನೇ ರುಚಿಕರವಾದಂಥ ಫುಡ್ ನಂದಿದು, ಹೆಲ್ತಿ ಫುಡ್ ಇದು. ಬಹಳ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ತೊಂಡೆಕಾಯಿ ಪಲ್ಯ ಆಗಿರ್ಬೋದು, ಸ್ಯಾಲೆಡ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಮತ್ತು ರಾಯ್ತ. ಮೊಸರಂತೂ ಮಿಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾನು ಇಷ್ಟನ್ನು ತೊಗೊಂಡಿದ್ದೀನಿ. ಈ ವಿಡಿಯೋ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ಎಲ್ರಿಗೂ ಕೂಡ ನಮಸ್ಕಾರ.